news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ದೇವನಹಳ್ಳಿ ತಾಲೂಕು ಇಪ್ಪತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದಲ್ಲಿ ನಡೆದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಸಾಹಿತ್ಯ ನಮಗೆ ಸಮಾನತೆ ಮತ್ತು ಸ್ವಾತಂತ್ರ್ಯದ ಮಹತ್ವವನ್ನ ಕಲಿಸಿದೆ. ಸಮ್ಮೇಳನದ ಅಧ್ಯಕ್ಷ ನಿವೃತ್ತ ಕನ್ನಡ ಉಪನ್ಯಾಸಕರು ಮತ್ತು ಸಾಹಿತಿಗಳಾದ ಅರದೇಶನಹಳ್ಳಿಯ ಎನ್ ಮುನಿಕೆಂಪಣ್ಣ. ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಇಪ್ಪತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಾಥ್ ಗೌಡ ಸಿಎಸ್ ಸಾಹಿತ್ಯ ಸಮ್ಮೇಳನಕ್ಕೆ ಚಾಲನೆಯನ್ನ ನೀಡಿದರು. ದೇವನಹಳ್ಳಿ ಸಾಹಿತ್ಯವು ಸಮಾನತೆ, ಸ್ವಾತಂತ್ರ್ಯದ ಮೌಲ್ಯ ಮತ್ತು ಮಹತ್ವವನ್ನ ಪ್ರತಿಪಾದಿಸಿದ್ದು, ಸಾಹಿತ್ಯ ನಮಗೆ ಸಮಾನತೆ ಮತ್ತು ಸ್ವಾತಂತ್ರ್ಯದ ಮಹತ್ವವನ್ನ ಕಲಿಸಿದೆ. ಭಾಷೆ ಎಲ್ಲದಕ್ಕೂ ಮೊದಲು. ಆದುದರಿಂದ ಭಾಷೆ, ಸಾಹಿತ್ಯ, ಸಂಸ್ಕೃತಿಯ ಮಧ್ಯೆ ಅವಿನಾಭಾವ ಸಂಬಂಧ ಇದೆ ಎಂದು ಸಮ್ಮೇಳನದ ಅಧ್ಯಕ್ಷರಾದ ನಿವೃತ್ತ ಕನ್ನಡ ಉಪನ್ಯಾಸಕರು ಮತ್ತು ಸಾಹಿತಿಗಳಾದ ಅರದೇಶನಹಳ್ಳಿಯ ಎನ್ ಮುನಿಕೆಂಪಣ್ಣನವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯ ಚಪ್ಪರದ ಕಲ್ಲು ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ದೇವನಹಳ್ಳಿ ತಾಲೂಕು ಇಪ್ಪತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆಯನ್ನ ಮಾಡಿ ಮಾತನಾಡಿದರು.
ಅವರು ಬರೆದಿರೋದನ್ನ ಒಂದ್ಸಾರಿ ನೋಡ್ಬಿಟ್ಟು, ಕುವೆಂಪು ಅವರು ಹಾಕಿರೋ ಖಾದಿ ವೇಷವನ್ನು ಇನ್ನೊಂದ್ಸಾರಿ ನೋಡ್ಬಿಟ್ಟು, ನೀನು ತೊಟ್ಟಿರೋದು ನೋಡಿದ್ರೆ ಸ್ವದೇಶಿ, ಬರೆದಿರೋದು ನೋಡಿದ್ರೆ ವಿದೇಶಿ, ನಿನ್ನ ಭಾಷೆಯಲ್ಲಿ ಏನಾದರೂ ಬರ್ದಿದೀಯಾ ಅಂತ ಕೇಳುತ್ತಾರೆ. ಅದಕ್ಕೆ ಏ ಕನ್ನಡದಲ್ಲಿ ಹಾಗೆಲ್ಲ ಬರೆಯಕ್ಕಾಗಲ್ಲ, ಛಂದಸ್ಸು, ವ್ಯಾಕರಣ, ಕಂದಾಚಾರ ಆಗಲ್ಲ ಬರೆಯಕ್ಕೆ. ಆಗಲ್ಲ ಅನ್ನೋದು ಅಸಮರ್ಥರ ಲಕ್ಷಣ.
ಸಮರ್ಥನೊಬ್ಬನು ಬರುವ ತನಕ ಅಸಮರ್ಥವೆಂಬಂತೆ ತೋರುತ್ತದೆ ಅಸಮರ್ಥರಿಗೆ. ನಿನಗೆ ಕನ್ನಡದಲ್ಲಿ ಬರೆಯುವ ಸಾಮರ್ಥ್ಯ ಇದೆ, ಆದರೆ ಕನ್ನಡ ಭಾಷೆಗೆ ಆ ಸತ್ವ, ಶಕ್ತಿ, ಸಾಮರ್ಥ್ಯ ಇಲ್ಲ ಅಂತ ಯಾಕೆ ಹೇಳ್ತೀಯ? ನೀನು ಸಮರ್ಥನಾದರೆ ಕನ್ನಡದಲ್ಲಿ ಬರೆದು ತೋರಿಸು ಅಂತ ಹೇಳ್ತಾರೆ. ಒಂದು ಮಾತಿದೆ, ಕೇಳಿದರೆ ತನಗೆ ಲಾಭ, ಹೇಳಿದರೆ ಇತರರಿಗೆ ಲಾಭ. ನಿಮಗೆ ಲಾಭವಾಗಬೇಕು ಅಂತಂದ್ರೆ ನಮ್ಮೆಲ್ಲರ ಮಾತುಗಳನ್ನು ನೀವು ಕೇಳಬೇಕು. ಕೇಳಿದರೆ ಮಾತ್ರ ನಿಮಗೆ ಲಾಭ ಇಲ್ಲಿಗೆ ಬಂದದ್ದಕ್ಕೆ, ಇಲ್ಲ ಅಂದ್ರೆ ನಷ್ಟ. ಕೇಳುವ ವಯಸ್ಸು ನಿಮ್ಮದು, ಕೇಳಬೇಕು, ಕೇಳಿದ್ದನ್ನ ಆರ್ಜಿಸಿಕೊಳ್ಬೇಕು, ಆರ್ಜಿಸಿಕೊಳ್ಳದ್ದನ್ನ ಜೀರ್ಣಿಸಿಕೊಳ್ಬೇಕು, ಜೀರ್ಣಿಸಿಕೊಂಡದ್ದನ್ನ ರಕ್ತಗತ ಮಾಡಿಕೊಳ್ಬೇಕು. ಆಗಲೇ ನಿಮ್ಮ ವಿದ್ಯಾರ್ಥಿ ಜೀವನಕ್ಕೆ ಸಾರ್ಥಕತೆ ಬರೋದು. ಆ ದೃಷ್ಟಿಯಿಂದ ಇವತ್ತು ನಾನು ಹಿರಿಯರನ್ನು ಉದ್ದೇಶಿಸಿ ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಮಕ್ಕಳನ್ನು ಉದ್ದೇಶಿಸಿಯೇ ಮಾತನಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದೇನೆ. ಹಾಗಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ನಾರಾಯಣ ಸ್ವಾಮಿಯವರು ನಮ್ಮ
ಶ್ರೀ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಅಧ್ಯಕ್ಷರಾದ ಬಿಕೆ ನಾರಾಯಣಸ್ವಾಮಿ ಪ್ರಾಸ್ತಾವಿಕವಾಗಿ ಮಾತನಾಡಿ ದೇವನಹಳ್ಳಿ ತಾಲೂಕಿನ ಇತಿಹಾಸದ ವೈಶಿಷ್ಟ್ಯವನ್ನ ತಿಳಿಸಿದರು. ಕನ್ನಡ ಉಳಿಸಿ ಬೆಳೆಸುವ ಕೆಲಸವನ್ನ ಮಾಡಬೇಕು. ಅದಕ್ಕಾಗಿ ಸಾಹಿತ್ಯ ಸಮ್ಮೇಳನಗಳು ಪೂರಕವಾಗಿದೆ. ನಮ್ಮಲ್ಲಿ ಕನ್ನಡಾಭಿಮಾನ ಹೆಚ್ಚಬೇಕು. ನಮ್ಮ ನಾಡು ನುಡಿ ಧಾರ್ಮಿಕ ಸಂಸ್ಕೃತಿಯನ್ನ ಉಳಿಸುವ ಕೆಲಸ ನಡೆಯಬೇಕಾಗಿದ್ದು, ಈ ನಿಟ್ಟಿನಲ್ಲಿ ಸರ್ಕಾರ ಗಮನವನ್ನ ಹರಿಸಬೇಕು ಎಂದು ತಿಳಿಸಿದರು.
ಜೈ ಹಿಂದ್, ಜೈ ಕರ್ನಾಟಕ ಮಾತು. ಹಾಗಾಗಿ ನಮ್ಮ ಕನ್ನಡ ನಾಡು ಸಾಹಿತ್ಯ ಪರಿಷತ್ ನಾಡಾದ್ಯಂತ ಅಂದಿನಿಂದ ಇಂದಿನವರೆಗೂ ಕನ್ನಡ ಪರ ಸಾಹಿತ್ಯ, ಸಂಸ್ಕೃತಿ, ಕಲೆ ಮುಂತಾದವುಗಳನ್ನು ಹಿರಿಮೆಯನ್ನು ಹೆಚ್ಚಿಸುತ್ತಾ ಬಂದಿದೆ. ಬಂಧುಗಳೇ, ಇಂದಿನ ಒಂದು ಕಾರ್ಯಕ್ರಮ ಬಹಳ ಸುಂದರವಾಗಿ ಮೂಡಿ ಬರ್ತದೆ. ದಯಮಾಡಿ ಹುಡುಗರು ಗಲಾಟೆ ಮಾಡಬಾರದು. ಕನ್ನಡ ಭಾಷೆ ಸಮಗ್ರ ವಿಧೇಯ ಜಾರಿಯಾಗಿರುವುದರಿಂದ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳು ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಈಗಾಗಲೇ ಜಾವಡವರ ಒಂದು ಅಧ್ಯಕ್ಷತೆಯಲ್ಲಿ ನಾಮಫಲಕ ಕಡ್ಡಾಯವಾಗಬೇಕಂತ ಬಹಳ ದೊಡ್ಡ ಹೋರಾಟವನ್ನ ಮಾಡುದು. ಇದೇ ಟೋಲ್ ಬಳಿ ಒಂದು ಒಂದು ಹೋರಾಟವನ್ನು ಮಾಡಿ ಜೈಲು ಅನುಭವಿಸಿ ಅನುಭವಿಸಿ ಬಹಳಷ್ಟು ದಾವೆಗಳನ್ನು ಉಳಿಸ್ಕೊಂಡಂತವರು. ಇವತ್ತು ಅವರನ್ನ ನೆನೆಯಂತಹ ದಿನ ಕೂಡ ನಮ್ದಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಕನ್ನಡ ನಾಮಫಲಕಗಳನ್ನ ಬಳಸಬೇಕಂತ ಈ ವೇದಿಕೆ ಮುಖಾಂತರ.
ಮನವಿಯನ್ನು ಮಾಡ್ತಾ ಕನ್ನಡ ಭಾಷೆಯಲ್ಲಿ ಬೇಕು ಎಂಬ ಕಾನೂನು ತಂದಿರುವುದು ಸ್ವಾಗತಾರ್ಹವಾಗಿದೆ. ತಾಲೂಕು ಸಮ್ಮೇಳನ, ಜಿಲ್ಲಾ ಸಮ್ಮೇಳನ, ಅಖಿಲ ಕರ್ನಾಟಕ ಸಮ್ಮೇಳನ, ಅಖಿಲ ಭಾರತ ಕರ್ನಾಟಕ ಸಮ್ಮೇಳನ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಂಡಿದೆ. ಆಡಳಿತ ಭಾಷೆ ಕನ್ನಡವಾಗಬೇಕು ಎಂಬುದು ಜಾರಿಯಾಗಿದೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇಂತಹ ಸಮ್ಮೇಳನಗಳು ನಾಡಿನಾದ್ಯಂತ ನಡೆಸುವುದರ ಮೂಲಕ ಈ ಕನ್ನಡವನ್ನು ಬಳಿ ಬೆಳೆಸಿ ಬಳಸೋಣ, ಯುವ ಕವಿಗಳನ್ನ ಪ್ರೋತ್ಸಾಹನ. ಜೊತೆಗೆ ಈ ಸಮ್ಮೇಳನವನ್ನು ಗಣ್ಯರ ಕನ್ನಡಿಗರ
ಒಳನೋಟಗಳನ್ನು ನೀಡಿರುವಂತಹ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂತಹ ಬಿ ಕೆ ನಾರಾಯಣಸ್ವಾಮಿ ಅವರಿಗೆ ಧನ್ಯವಾದಗಳು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಸಾಪ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ಎನ್ ಕೃಷ್ಣಪ್ಪ ಮಾತನಾಡಿ, ಸಮ್ಮೇಳನವೆಂಬುದು ನುಡಿ ಜಾತ್ರೆ ಮಾತ್ರವಲ್ಲ, ಜನರ ಸಮಾಗಮಕ್ಕೆ ಸೇತುವೆಯಾಗಿದೆ. ಪರಸ್ಪರ ಸಂವಹನಕ್ಕೆ ಒಂದು ಕೇಂದ್ರವಾಗಿದ್ದು, ಕಟ್ಟುನಿಟ್ಟಿನ ಶಿಷ್ಟಾಚಾರವಿಲ್ಲದೆ ಭಾಷೆ ಬಲ್ಲವರು ಬರದವರು ಸೌಹಾರ್ದದಿಂದ ಸೇರುವಂತಾಗಬೇಕು. ನಾನು ನಿರಾಶಾವಾದಿಯಲ್ಲ, ಕನ್ನಡಿಗರಾದ ನೀವು ನಿರಾಶಾವಾದಿಗಳಾಗಬಾರದು. ನಾನು ಕನ್ನಡ ನಾಡು ನುಡಿ ಜಲ ನೆಲ ಗಾಳಿ ಕಾಪಾಡುವಲ್ಲಿ ಸಂಕಲ್ಪವನ್ನ ಮಾಡೋಣ ಎಂದು ತಿಳಿಸಿದರು.
ನಿವೃತ್ತ ಪ್ರಾಧ್ಯಾಪಕರು, ಖ್ಯಾತ ಸಾಹಿತಿಗಳು, ಜೊತೆಗೆ ಖ್ಯಾತ ರಂಗ ಕಲಾವಿದರು ಆದಂತಹ, ಸಂಘಟಕರು ಆದಂತಹ, ಸನ್ ಸಮ್ಮೇಳನದ ಸರ್ವಾಧ್ಯಕ್ಷರಾದಂತಹ, ಆತ್ಮೀಯರಾದಂತಹ, ಗೌರವಾನ್ವಿತರಾದಂತಹ ಸನ್ಮಾನ್ಯ ಶ್ರೀ ಅರದೇಶಹಳ್ಳಿಯ ಮುನಿಕೆಂಪಣ್ಣನವರೇ, ಬೆಳಗ್ಗೆ ನಾವು ಬೆಳಗ್ಗೆ ಏಳು ಗಂಟೆಗೆ ಮಾನ್ಯ ನಮ್ಮ ತಾಲೂಕು ದಂಡಾಧಿಕಾರಿಗಳಿಂದ ರಾಷ್ಟ್ರಧ್ವಜವನ್ನು ಆರೋಹಣ ಮಾಡುವುದರ ಮೂಲಕ ನಮ್ಮ ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂತಹ ಮಾನ್ಯ ರವಿಕುಮಾರ್ ಅವರಿಂದ ನಾಡಧ್ವಜವನ್ನು ಆರೋಹಣ ಮಾಡುವುದರ ಮೂಲಕ, ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ನಂಜೇಗೌಡರಿಂದ ಪರಿಷತ್ತಿನ ಧ್ವಜವನ್ನು ಆರೋಹಣ ಮಾಡುವುದರ ಮೂಲಕ ನಾವು ಕಾರ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಶುಭ ಸಮಾರಂಭಕ್ಕೆ ಚಾಲನೆ ನೀಡಲಾಯಿತು.
ದೇವನಹಳ್ಳಿ ತಾಲೂಕು ಕಸಾಪ ಅಧ್ಯಕ್ಷ ಆರ್ ಕೆ ನಂಜೇಗೌಡರವರು ಮಾತನಾಡಿದರು.
ಆರಿಸಿದ್ದಾರೆ. ಇವತ್ತೆಲ್ಲ ನಾವೆಲ್ಲ ಒಟ್ಟಿಗೆ ಇಲ್ಲಿಂದ ಎಲ್ಲ ಮಾಡಿಕೊಂಡು ಅಲ್ಲಿ ನಮ್ಮ ಅರುಣಳ್ಳಿ ಗ್ರಾಮದಿಂದ ಸಮ್ಮೇಳನಾಧ್ಯಕ್ಷರನ್ನ ಮೆರವಣಿಗೆ ರಥದ ಮೂಲಕ ಅಲ್ಲಿಂದ ಎಲ್ಲ ಶಾಲೆಯ ಮಕ್ಕಳು, ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಭಿಮಾನಿಗಳು, ಆಟೋ ಚಾಲಕರು, ಆಟೋ ಟೆಂಪೋ ಮಾಲೀಕರು, ಅನೇಕ ಸಂಘ ಸಂಸ್ಥೆಗಳು, ಅನೇಕ ವರ್ತಕರು ಎಲ್ಲ ಸೇರಿ ಅಲ್ಲಿಂದ ಮೆರವಣಿಗೆ ಮೂಲಕದಿಂದ ಬಂದಿದ್ದಂತ ಬಂದಿರುವಂಥ ಈ ಕಾರ್ಯಕ್ರಮ ಇವತ್ತು ಈ ಜಿಲ್ಲಾಡಳಿತ ಭವನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ನಾನು ಎರಡು ಮಾತಲ್ಲಿ ಹೇಳಿ ಮುಗಿಸ್ತೀನಿ, ಯಾಕೆಂದ್ರೆ ಎಲ್ಲರೂ ಊಟ ಮಾಡಬೇಕು, ಸಮಯ ವೇಸ್ಟ್ ಮಾಡೋದಿಲ್ಲ.
ದಿನನಿತ್ಯ ಕನ್ನಡ ಭಾಷೆಯನ್ನ, ನಮ್ಮ ಭಾಷೆಯನ್ನ ಇನ್ನೊಬ್ಬರಿಗೆ ಕಲಿಸ್ಬೇಕು. ಆಮೇಲೆ ಅವ್ರ ಭಾಷೆಯನ್ನ ನಾವು ತಗೊಬೇಕು. ನಾವು ಯಾವತ್ತೂ ಅವ್ರ ಭಾಷೆ ನಾವು ಕಲ್ತ್ಕೊಂಡು ನಮ್ಮ ಭಾಷೆ ನಾವು ಯಾವಾಗ ಕಲ್ಸಲ್ಲ, ಅವ್ರಿಗೆ ಕನ್ನಡ ಬರೋದಿಲ್ಲ. ದಯಮಾಡಿ ನೀವೆಲ್ಲ ಕನ್ನಡ ಭಾಷೆ ಕಲಿಬೇಕು ಅಂದ್ರೆ ಅವ್ರಿಗೆ ಮೊದಲು ಕಲ್ಸ್ರಿ, ಆಮೇಲೆ ಬೇರೆ ಭಾಷೆ ನೀವೆಲ್ಲ ಕಲಿಬೇಕಾಗ್ತದೆ. ಎರಡನೇ ವಿಚಾರ ಏನು ಅಂದ್ರೆ, ಕನ್ನಡ ಅಭಿಮಾನಿಗಳಾಗಿ ಸಾಹಿತ್ಯ ಪರಿಷತ್ತಿನ ವಿಚಾರಗಳನ್ನ ಎಷ್ಟು ಜನ ಸಾಹಿತಿಗಳಿದ್ದಾರೆ, ಇಂದಿನ ಗಣ್ಯರುಗಳು, ಅವ್ರನ್ನೆಲ್ಲ ನೀವೆಲ್ಲ ನೆನಪು ಮಾಡ್ಕೊಬೇಕು. ಕನ್ನಡ ಸಾಹಿತ್ಯ ಪರಿಷತ್ತು ಈ ರೀತಿ ಇದೆ ಅಂತೇಳಿ ನೀವು ಕೂಡ ಕನ್ನಡ ಸಾಹಿತ್ಯ ಸಾಹಿತಿಗಳಾಗಬೇಕು. ಮಕ್ಕಳು ಇಲ್ಲಿ ಸೇರಿರುವಂಥ ಎಲ್ಲರೂ ಕೂಡ ಒಂದು ಮುಂದಿನ ದಿನಗಳಲ್ಲಿ ಸಾಹಿತಿಗಳಾಗಲಿ.
ಸಮ್ಮೇಳನದಲ್ಲಿ ಕವಿಗಳ ವಿಚಾರಗೋಷ್ಠಿ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸಾಧಕರನ್ನ ಗುರುತಿಸಿ ಸನ್ಮಾನವನ್ನ ಮಾಡಲಾಯಿತು. ವಿಜಯಪುರ ಪಟ್ಟಣದ ಮಾರುಕಟ್ಟೆ ಹತ್ತಿರದ ಕೇಶವರವರು ಹಳೆ ನಾಣ್ಯ ಹಾಗೂ ನೋಟುಗಳ ಸಂಗ್ರಹಣೆಯ ಪ್ರದರ್ಶನ ಶಾಲಾ ಮಕ್ಕಳು ವೀಕ್ಷಿಸಿ ಸಂತೋಷಪಟ್ಟರು. ಹಳೆ ನಾಣ್ಯ ಹಾಗೂ ನೋಟುಗಳ ಸಂಗ್ರಹಣೆಗಾಗಿ ಕೇಶವರವರು ಶಾಲಾ ಮಕ್ಕಳಿಗೆ ಮಾಹಿತಿಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಕಸಾಪ ಕೋಶಕಾಧ್ಯಕ್ಷ ಮುನಿರಾಜ್ ಅಪ್ಪಯ್ಯ, ಕಸಾಪ ತಾಲೂಕು ಗೌರವಾಧ್ಯಕ್ಷ ಎನ್ ಚಂದ್ರಶೇಖರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ದೇವರಾಜ್, ಗೌರವ ಕಾರ್ಯದರ್ಶಿ ಪರಮೇಶ್, ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಮ್ಮ, ಉಪಾಧ್ಯಕ್ಷ ಮುನಿರಾಜು ಪಿ, ಕೋಯಿರಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಧಾ, ಶ್ರೀರಾಮಯ್ಯ, ಲಕ್ಷ್ಮೀಕಾಂತ್, ಪದಾಧಿಕಾರಿಗಳಾದ J N Ramanjanappa, A S Ashwath Gowda, R Venkataraju, Rangaswamy, Ashwath Gowda, Shivaji Gowda, Muniraju, Byregowda, Venu, Ramesh, Radhakrishna Reddy, Madhavi, Ramanna, Manjunath, Ramesh Kumar, Ravikumar ಸೇರಿದಂತೆ ತಾಲೂಕು, ಜಿಲ್ಲಾ ಮತ್ತು ತಾಲೂಕು ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಶಾಲಾ ಮಕ್ಕಳು ಹಾಗೂ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.